ಹೆಂಗೆ ತಡ್ರಿ, ಕುಮಾರಸ್ವಾಮಿಯವರು ಹಿಟ್ ಅಂಡ್ ರನ್ ಕೇಸ್ ಹೊಡಿತಲೇ ಇರ್ತಾರೆ.
ಅನ್ನೋಂಥದ್ದನ್ನು ಟ್ವೀಟ್ ಮಾಡಿದ್ದಾರೆ.
ಅವ್ರು ಮಾಮೂಲಿ ಅದು ಹಿಟ್ ಅಂಡ್ ರನ್ ವಾಡ್ದು ವಾಡ್ದು ಇಡ್ತಾರೆ. ನಾವೇನು ಇವತ್ತು ನೋಡ್ತಾ ಇದೀವ, ನಾವು ಅವ್ರ ಜೊತೆ ಇದ್ದಾರೆ ಅಲ್ವಾ, ಈಗ ಮಾಡ್ತಿರ್ತಾರೆ. ಅದು ಪ್ರಶ್ನೆ ಬೇಡ. ಈಗ ಈ ಕುಮಾರಸ್ವಾಮಿಯವ್ರು ಏನು ಹೇಳಿದ್ರು ಅನ್ನೋ ಪ್ರಶ್ನೆ ಬೇಡ. DK Shivakumar ಅವರು ಯಾವ ಕಾರಣದಿಂದ ಈ ಪೆನ್ ಡ್ರೈವ್ ಇದರಲ್ಲಿ DK Shivakumar ಕಾರಣೀಕರ್ತರಾಗ್ತಾರೆ? ಸಾಕ್ಷ್ಯಾಧಾರಗಳನ್ನು ತೋರಿಸಿ, ಸಾಕ್ಷ್ಯಾಧಾರಗಳಿಗೆ ಸೇರಿಸಿ ಕಂಪ್ಲೇಂಟ್ ಕೊಡಿ. DK Shivakumar ಈ ರೀತಿ ಪೆನ್ ಡ್ರೈವನ್ನ ಹಂಚಿದ್ದಾರೆ, ಇಂಥ ಕಡೆ ಹಂಚಿದ್ದಾರೆ, ಇಂಥ ಕಡೆ ಮಾಡಿದ್ದಾರೆ, ಇಂಥ ಕಡೆ ಬಿಟ್ಟಿದ್ದಾರೆ ಅನ್ನೋದನ್ನು ಸಾಕ್ಷ್ಯಾಧಾರಕ್ಕೆ ತೋರಿಸಿ. ಯಾರೋ ದೇವರಾಜೇಗೌಡ ಮಾತಾಡಿಸ್ತಾ ಒಂದು ಆಡಿಯೋದಲ್ಲಿ ಅವನು ಯಾರೋ ಮಾತಾಡಿದೆ ಅಂತದ್ದಂಗೆ ಅವನಲ್ಲಿ ಏನು ದೇವರಾಜೇಗೌಡ ಹೇಳೋಣ, ಪೆನ್ ಡ್ರೈವ್ನ ನೀನೇ ಕನ್ನಡ ಮಾಡಿಸ್ತೆ ಅಂತ ಹೇಳೋಣ? ಯಾರು ಎಲ್ಲಿ DK Shivakumar ಅವರು ಪೆನ್ ಡ್ರೈವ್ ಮಾಡಿಸಿ ಮಾರಾಟ ಇದನ್ನು ಹೊರಗೆ ತಂದಿದ್ದಾರೆ ಅಂತ ಯಾತ ಇದೆ? ಇವ್ರಿವ್ರು ರಾಜಕೀಯನ ಇದನ್ನೇನಾದರೂ ಮಾಡಿ ಇದನ್ನು ಬೇರೆ ಕಡೆ ಡೈವರ್ಷನ್ ಮಾಡೋಕ್ಕೋಸ್ಕರ ಇದನ್ನು ಮೊದಲು ಮೂಲದ್ದು ವ್ಯಭಿಚಾರ ಮಾಡಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯ ಅದನ್ನು ಡ್ರಾ ಮಾಡಿದ್ದು ಅವನೇ ಡ್ರಾ ಮಾಡಿದ್ದು. ಅದಾದ ಮೇಲೆ ಅವ್ರ ಡ್ರೈವರ್ ಡ್ರಾ ಮಾಡಿದ್ದು, ಅದಾದ ಮೇಲೆ ದೇವರಾಜೇಗೌಡನ ಕಡೆಗೆ ಹೋಗಿದ್ದು, ಅದಾದ ಮೇಲೆ ಈ ಪಿನ್ ಡ್ರೈವ್ ಎಲ್ಲೆಲ್ಲೋ ಹಂಚಿರೋಂಥದ್ದು. ಈ ಪಿನ್ ಡ್ರೈವ್ ಯಾರ್ಯಾರು ಹಂಚಿದ್ದಾರೆ ಅದೆಲ್ಲ ಯಾರು ಕಾರಣೀಕರ್ತರಿರ್ತಾರೆ ಅವ್ರು ಹಾಕ್ತಾರೆ. ಮೊದಲು ನೀವು ಅವನ್ನ ಹಿಡೀರಿ, ಮೊದಲು ಅವನ್ನ ಪುಣ್ಯಾತ್ಮನ ಹಿಡ್ಕೊಬಂದು ಕರ್ನಾಟಕದ ಮತ್ತು ಈ ಭಾರತ ದೇಶದ ಗೌರವ ಉಳಿಸ್ಕೊಳ್ರಪ್ಪ ಅಂದರೆ ನೀವು ಅದು ಬಿಟ್ಟಿದ್ದೀರಿ. ಈ ಇದುಡಿಕೆ ತಿರುಗ್ತಾ ಇದ್ದೀರಲ್ಲ, ಪಿನ್ ಡ್ರೈವ್ ಬಿಟ್ಟರೆ ಎಲ್ಲಿ ಹೋಗ್ತಾರೆ? ಪಿನ್ ಡ್ರೈವ್ ಬಿಟ್ಟರೆ ಎಲ್ಲಿಗೆ? DK Shivakumar pin drive ಬಿಟ್ಟಿದ್ರು ಸಿಗಾಕ್ಯತಾರೆ, ಯಾರು ಪಿನ್ ಡ್ರೈವ್ ಬಿಟ್ಟಿದ್ರು ಸಿಗಾಕ್ಯತಾರೆ. SIT ಅಲ್ವಾ, ತನಿಖೆ ಅಲ್ವಾ? ಅದೇನಾರ ನ್ಯಾಯ ಸಿಗದೇ ಇದ್ರೆ ಆಮೇಲೆ ಹೋರಾಟ ಮಾಡೋಣ, ನಾವು ನೀವೆಲ್ಲ ಒಟ್ಟಿಗೆ ಹೋರಾಟ ಮಾಡೋಣ.
ನ್ಯಾಯ ಸಿಗಲ್ಲ, CBI ಕೊಡಿ.
ಈ ರಾಜ್ಯದ ಘನತೆ ಗೌರವವನ್ನು ಉಳಿಸ್ಬೇಕಾದ್ರೆ ನಾವೆಲ್ಲ ಒಟ್ಟಿಗೆ ಹೋರಾಟ ಮಾಡೋಣಂತೆ. ಇದರಲ್ಲಿ ಏನು ಮುಚ್ಚಾಕ ಪ್ರಶ್ನೆ ಇಲ್ಲ, ಮುಚ್ಚಾಕ ಪ್ರಶ್ನೆ ಇಲ್ಲವೇ ಇಲ್ಲ. ಇದನ್ನ ಯಾರು ಬೇಕಾದರೂ ಹೋರಾಟ ಮಾಡ್ತಕ್ಕಂಥದ್ದೇ.
ಶಿವರಾಮೇಗೌಡರ ಆಡಿಯೋವೇ ಈಗ ಕಾಂಗ್ರೆಸ್ಗೆ ಆರೋಪ ಮಾಡ್ಲಿಕ್ಕೆ ವಿಪಕ್ಷಗಳ ಅಸ್ತ್ರ ಆಯ್ತಾ ಅಂತ ಮಾತಾಡ್ಸ್ಕೊಟ್ಟಿರೋದೇ ಆರೋಪ.
ಏನು ಆಡಿಯೋದಲ್ಲಿ ಏನಿದೆಯಪ್ಪ, ದೇವರಾಜೇಗೌಡ ಎರಡೂ ಕಡೆಗೂ ಇದನ್ನ ಮಾಡ್ತಾ ಇದ್ದ, ಆ ಕಡೆಗೂ ಮಾಡ್ತಿದ್ದ, ಈ ಕಡೆಗೂ ಮಾಡ್ತಿದ್ದ. ಇವಂತ ಏನೋ ಸೊರ್ಕಿರ್ಬೋದು ಅಂತ ಅವನು ಅಷ್ಟೊತ್ತಿಗೆ ಒಂದು ವಿಡಿಯೋ ಬಿಟ್ಟಿದ್ದ, ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ದ. ಇವಂತ ಏನೋ ಭಾಳ ಭೂತಪ್ಪ ಅಡಗಿರ್ಬೇಕು ಅಂತ ತಿಳ್ಕೊಂಡು ಇವನ್ನ ಬಾರಪ್ಪ ಇಲ್ಲಿ ಏನಪ್ಪ ಅಂತ ಮಾತಾಡ್ಯಾರೆ. ಮಾತಾಡಿದ್ರಲ್ಲಿ ಏನು ತಪ್ಪು ಮಾತಾಡಿದ್ದಾರೆ? ಅಲ್ಲೇನು ಪೆನ್ ಡ್ರೈವ್ ವಿಚಾರನೂ ಬಂದಿಲ್ಲ, ಪೆನ್ ಡ್ರೈವ್ ವಿಚಾರನೇ ಅಲ್ಲಿ ಬಂದಿಲ್ಲ. ಹಾಂ, ಪೆನ್ ಡ್ರೈವ್ ವಿಚಾರನೇ ಬಂದಿಲ್ಲ. ಹೌದಪ್ಪ, ಹ್ಞೂ ಏನಪ್ಪ ಆ್ಯಸ್ ಯೂಶುವಲ್ಲೇ ಮಾತಾಡಿದ್ದಾರೆ. ಏನು ಅಲ್ಲಿ ಅಡಗಿರೋ ಅಂಥದ್ದು? ಏನು DK Shivakumar ಹತ್ರ ದೇವರಾಜೇಗೌಡ ಮಾತಾಡಬಾರ್ದು ಅಂತ ಏನೈತೆ ಕಾನೂನು? DK Shivakumar ಮಾತಾಡಬಾರ್ದು, DK Shivakumar ಹತ್ರ ದೇವರಾಜೇಗೌಡ ಮಾತಾಡಬಾರ್ದು ಅಂತ ಕಾನೂನು ಎಲ್ಲೈತೆ? ದೇವರಾಜೇಗೌಡ ಮಾತಾಡಬಾರ್ದು ಅಂತ ಕಾನೂನು ಎಲ್ಲೈತೆ? ಮಾತಾಡಿದ್ದಾರೆ. ಏನು ಮಾತಾಡಿದ್ದಾರೆ? ಇರೋ ಸ್ಥಿತಿ ಮಾತಾಡಿದ್ದಾರೆ.
ಇದೆಲ್ಲ ಅಲ್ಲ, ಈ ರಾಜ್ಯದ, ಈ ಮಣ್ಣಿನ, ಈ ನೆಲದ ಗೌರವ, ಈ ರಾಜ್ಯದ ಗೌರವ ಉಳಿಬೇಕು. ಇಡೀ ಈ ಭಾರತ ದೇಶದಲ್ಲೇ ಹೆಸರುವಾಸಿಯಾದಂಥ ದೇವೇಗೌಡರ ಕುಟುಂಬದ ಗೌರವ ಉಳಿಬೇಕು ಅನ್ನೋದಾದರೆ ತಪ್ಪಿತಸ್ಥ ಎಲ್ಲಿದ್ದಾನೆ ಅವನಿಗೆ ಎಳ್ಕೊಬಂದು ಅವನನ್ನು ಸಾರಿ ಕೇಳಿಸಿ, ಎಂತೆಂಥವೋ ನಡೆದೋಗ್ಯಾವ ಈ ದೇಶದಲ್ಲಿ, ಅಂಥವ್ರನ್ನ ಕರ್ಕೊಬಂದು ಅವರು ಸಾರಿ ಕೇಳಿಸಿ, ಈಗ ಆಗೋದು ಹಿಂಗಾಗೋಗಿದೆ, ಇಂಥ ಕಾರಣಕ್ಕಾಗಿದೆ, ಇದನ್ನು ಬಿಟ್ಬಿಟ್ಟು ಮುಂದೆ ನಾವು ಹೋಗೋಣ ಅಂತಕ್ಕಂಥದ್ದನ್ನು ಬಿಟ್ಟು ಇದನ್ನು ದೊಡ್ಡ ಆ ಕಡಿಕೆ ಈ ಕಡಿಕೆ ದಿವಸ ಒಂದೊಂದು ಥರ ತಿರು ತಗೊಂಡು ರಾಜಕೀಯ ತಿರು ತಗೊಳೋದು ಸರಿಯಿಲ್ಲ. ಇದು ನನಗೇನೋ ಇಂಟ್ರೆಸ್ಟ್ ಇಲ್ಲ, ರಾಜಕೀಯ ತಿರು ತಗೊಳೋದು ಸರಿಯಿಲ್ಲ, ರಾಜಕೀಯ ತಿರು ತಗೋಬಾರ್ದು.
ಕುಮಾರಸ್ವಾಮಿ ಅವ್ರು ಈಗ ಹೇಳಿದ್ದಾರೆ ಸರ್, ಸರ್ಕಾರ ಒಂದು ವರ್ಷದ ಸಾಧನೆ ಹೇಳೈತೆ, ಪೆನ್ಡ್ರೈವ್ ಸಾಧನೆನೂ ಹೇಳ್ಬೇಕು ಅಂತ ಹೇಳಿದ್ದಾರೆ.
ಪೆನ್ ಡ್ರೈವ್ ಸಾಧನೆ ಏನಿದೆಯಪ್ಪ ತಡ್ರಿ, ಸರ್ಕಾರದ ಪೆನ್ ಡ್ರೈವ್ ಸಾಧನೆ ಏನಿದೆ? ಪೆನ್ ಡ್ರೈವನ್ನು ಡ್ರಾ ಮಾಡಿರೋನು ಕಾರ್ತಿಕ್ ಡ್ರೈವರ್ ಅಲ್ವೇನಪ್ಪ? ಡ್ರೈವರ್ ಡ್ರಾ ಮಾಡಿದ್ದಾನೆ. ಅವನು ಎಲ್ಲೆಲ್ಲೋ ಅವನಿಂದ ಮುಂದೆ ಹೋಗಿದೆ. ಅವರಿಬ್ಬರೇ ಒಪ್ಕೊಂಡಂಗೆ, ದೇವರಾಜೇಗೌಡ ಒಪ್ಕೊಂಡಂಗೆ ನನ್ನ ಹತ್ರ ಇದೆ ಅಂತ ದೇವರಾಜೇಗೌಡ ಒಪ್ಕೊಂಡನೆ. ನಾನು ಇದನ್ನು ಹಾಸನ ಸರ್ಕಲಲ್ಲಿ ಹಾಕಿ ಮಾನ ಮರ್ಯಾದೆ ತೆಗಿತೀನಿ ಅಂತೇಳಿ ಅವನು ಹೇಳಿದಾನೆ ಸ್ಕ್ರೀನ್ ಮೇಲೆ. ಆಮೇಲೆ ಇವನು ಪೆನ್ ಡ್ರೈವು ಎಲ್ಲಿದೆ ಅಂತಕ್ಕಂಥದ್ದನ್ನು ಕಾರ್ತಿಕ್ ಹೇಳಬೇಕು. ಕಾರ್ತಿಕ್ಕನ್ನೇ ಕರ್ದು ಕೇಳಿ, ಕಾರ್ತಿಕ್ ಯಾರ ಮೇಲೆ ಎಲ್ಲಿದೆ ಅಂತ ಹೇಳ್ತಾನೆ. ಕಾರ್ತಿಕನ ಹತ್ರ ತೆಗೆದ್ರು ಅವನು, ಪಿತೃ ಅವನು, ಅದನ್ನು ಹೊರಗೆ ತೆಗೆದ್ರು ಅವನು ಆ ದೇವರ ಇವನಿಂದ. ಇಲ್ಲ ಈ ಇನ್ಯಾರಾದ್ರೂ ಇವನು ಮೊಬೈಲಲ್ಲಿ ಇಟ್ಕೊಂಡಿದ್ದಾಗ ಯಾರು ಪ್ರಜ್ವಲ್, ಇನ್ಯಾರಾದರೂ ಡ್ರಾ ಮಾಡಿರ್ಬೋದು, ಇನ್ಯಾರು ಕಾಣದ ವ್ಯಕ್ತಿ ಡ್ರಾ ಮಾಡ್ಕೊಂಡು ಎಲ್ಲೋ ಬಿಟ್ಟಿರ್ಬೋದು, ಹಂಚಿರ್ಬೋದು. ಈ ಡ್ರೈವರ್ ಹಂಚನೆ, ಅವನೇ ಹಂಚನೆ, ಇವನೇ ಹಂಚನೆ, ಯಾರು ಹಂಚರೆ ಅನ್ನೋದನ್ನು ಕಂಡಿಡೀರಿ. ಪೆನ್ ಡ್ರೈವನ್ನ ಸಾಧನೆ ಏನೈತೆ ಅದರಲ್ಲಿ? ಪೆನ್ ಡ್ರೈವ್ ಸಾಧನೆಯಲ್ಲಿ ಮುಚ್ಚಾಕೂತಾರ? ಪೆನ್ ಡ್ರೈವನ್ನ ಬಂದಿರತಕ್ಕಂಥದ್ದು ಹೊರಗಡಿಕೆ ಬಂದಿದೆ, ಅದನ್ನು ಕಂಡುಹಿಡಿಬೇಕಾದ್ದು ಸರ್ಕಾರದ ಕರ್ತವ್ಯ. ಸರ್ಕಾರ ಮಾಡುತ್ತೆ, ಏನು ಒಂದೇ ದಿವ್ಸಕ್ಕಾಗುತ್ತಾ? ಮಾಡುತ್ತೆ, ನೋಡ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ಇವೆಲ್ಲ ಬಿಡಬೇಕು. ಇವೆಂತೆಂತೂ ಅವನ ಮೇಲೆ ಇವನೇ ಎತ್ತಾಕೋದು, ಪೆನ್ ಡ್ರೈವ್ ಅಲ್ಲಿ ಆಡಿಯೋ ವಿಡಿಯೋ ಇವೆಲ್ಲ ಅಲ್ಲ, ಇವೆಲ್ಲನೂ ಬಿಡಬೇಕು. ನಿಜವಾದ ಸ್ಥಿತಿ ಏನಿದೆ ಅದನ್ನು ಕೊಡಬೇಕು. SIT ಕೊಟ್ಟಿದ್ದಾರೆ, ಅವ್ರನ್ನ ನಂಬಬೇಕು, ಅವ್ರಿಗೆ ಕೊಡಬೇಕು. ಅವ್ರು ಹಿಡೀಲಿಲ್ಲ ಅಂತಂದ್ರೆ ಆಮೇಲೆ ನೋಡೋಣ.
Okay sir.